ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನ, ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಅದರಲ್ಲೂ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ವಿಶೇಷವಾಗಿ ರಾಯರ ಮೃತಿಕಾ ಬೃಂದಾವನದ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೃತಿಕೆ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ, ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇದೇ ಗುರುವಾರ ಮೂವತ್ತನೇ ತಾರೀಕು ಗುರುವಾರ ವಿಶೇಷವಾಗಿರ್ತಕ್ಕಂಥ ದಿನ ನವಮಿ. ಅದರಲ್ಲೂ ಬಹಳ ವಿಶೇಷವಾಗಿ ಸಂತಾನ ಭಾಗ್ಯವ ಯಾರಿಗೆ ಆಗಬೇಕು ಅವರು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಒಂದು ವಿಶೇಷವಾಗಿರ್ತಕ್ಕಂಥ ದಿನ ಇದೇ ಗುರುವಾರ, ಕಾರ್ತೀಕ ಮಾಸದ ಕಾರ್ತಿಕ ದಾಮೋದರನಾಗಿರ್ತಕ್ಕಂಥ ಪರಮಾತ್ಮನಾಗಿರ್ತಕ್ಕಂಥ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥದ್ದು. ಯಾಕೆಂದರೆ ಕಾರ್ತೀಕ ಮಾಸದಲ್ಲಿ ಬಹಳ ವಿಶೇಷ ಅಂತೆ. ಈ ಕಾರ್ತೀಕ ಮಾಸದಲ್ಲಿ ಈ ಗುರುವಾರ ಮೂವತ್ತನೇ ತಾರೀಕು ಗುರುವಾರ ಬರ್ತಕ್ಕಂಥದ್ದು ಶುದ್ಧ ಶುಕ್ಲ ಪಕ್ಷದ ಶುದ್ಧವಾಗಿರ್ತಕ್ಕಂಥ ದಿನ ನವಮಿ. ಅದರಲ್ಲೂ ವಿಶೇಷವಾಗಿ ಸಂತಾನ ಭಾಗ್ಯ ಆಗ್ತಕ್ಕಂಥವ್ರಿಗೆ, ಆ ಸಂತಾನ ಭಾಗ್ಯ ಇಲ್ಲದೇ ಇರ್ತಕ್ಕಂಥವ್ರಿಗೆ ಆ ದಿನ ಗುರುವಾರ ಬಂದು ರಾಘವೇಂದ್ರ ಸ್ವಾಮಿಗಳಿಗೆ ನಿಮ್ಮ ಯಥಾಶಕ್ತಿ ದೀಪವನ್ನು ಹಚ್ಚಿದಾಗ ಆ ದೀಪ ಸಂಯೋಜನ ಜ್ಞಾನ ಪುತ್ರಲಾಭೋ ಭವೇದ್ ಧ್ರುವಂ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಅದಕ್ಕೋಸ್ಕರವಾಗಿ ಈ ದೀಪವನ್ನು ದಾನವನ್ನು ಕೊಡಬೇಕು. ರಾಯರಿಗೆ ವಿಶೇಷವಾಗಿ ತುಪ್ಪದ ದೀಪವನ್ನು ಹಚ್ಚಬೇಕು. ಅದರಲ್ಲೂ ವಿಶೇಷವಾಗಿ ಮಣ್ಣಿನ ದೀಪಕ್ಕಿಂತ ಹಿತ್ತಾಳೆ ದೀಪ, ಇದರ ತಾಮ್ ಇದೆಲ್ಲ ಹೊಸದಾಗಿ ಬಂದಿ ಬಂದಿದ್ದ ದೀಪಗಳೆಲ್ಲ ಈ ಥರ ದೀಪಗಳಂತ ಬಂದಿರತಕ್ಕಂಥದ್ದು. ಇಂಥ ಇಪ್ಪತ್ತೊಂದು ದೀಪಗಳನ್ನು, ನಲವತ್ತೆಂಟು ದೀಪಗಳನ್ನು, ಹನ್ನೊಂದು ದೀಪಗಳನ್ನು, ಇಲ್ಲ ಸಾಧ್ಯವಿಲ್ಲದಿದ್ದರೆ ನಾಲ್ಕು ದೀಪವನ್ನು, ಐದು ದೀಪವನ್ನು ಈ ದಾನವನ್ನು ಕೊಟ್ಟು ಅದರಲ್ಲೂ ವಿಶೇಷವಾಗಿ ರಾಯರ ಮಠಕ್ಕೆ ಹೋಗಿ ದೀಪವನ್ನು ಹಚ್ಚಿದಾಗ ಅವರು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿಯಾಗ್ತಕ್ಕಂಥ ಭಾಗ್ಯ ಆ ದಿನ ವಿಶೇಷವಾಗಿರ್ತಕ್ಕಂಥ ದಿನ ಅದೇ ಗುರುವಾರ, ಮೂವತ್ತನೇ ತಾರೀಕು ಗುರುವಾರ ಬಹಳ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಈ ದೀಪ ಸಂಯೋಜನ ಜ್ಞಾನ ಪುತ್ರಲಾಭೋ ಭವೇ ಧ್ರುವಂ ಅಂತೇಳಿ ಶಾಸ್ತ್ರದಲ್ಲಿ ಹೇಳುತ್ತೆ. ಯಾವ ಶಾಸ್ತ್ರದಲ್ಲಿ ಬರುತ್ತೆ ಅಂದರೆ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದಲ್ಲೇ ಬರ್ತಕ್ಕಂಥದ್ದು ಇವೆಲ್ಲ. ಅದಕ್ಕೋಸ್ಕರವಾಗಿ ಈ ತುಪ್ಪದ ದೀಪವನ್ನು ಹಚ್ಚಿ ದೇವರಿಗೆ ಆರತಿಯನ್ನು ಮಾಡಿ, ರಾಯರಿಗೆ ಗುರುವಾರ ಅನ್ನದಾನವನ್ನು ಮಾಡಿ, ದೇವರಿಗೆ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಅಸ್ತೋದವಾಗಿ ಅಸ್ತೋದಕ ಆಗಿರುತ್ತೆ. ಆ ಅಸ್ತೋದಕವನ್ನು ಸ್ವೀಕಾರವನ್ನು ಮಾಡಿದಾಗ ದೇಹದಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಅವತ್ತು ವಿಶೇ ವಿಶೇಷ ಏನಪ್ಪ ಅಂತಂದರೆ ಭೃಗು ಋಷಿಗಳು, ಆ ಭೃಗು ಋಷಿಗಳು ವಿಶೇಷವಾಗಿ ವಿಜಯದಾಸರು ಒಂದು ಕವಚದಲ್ಲಿ ಮಾಡಿರ್ತಕ್ಕಂಥದ್ದು ಏನಪ್ಪ ಅಂದರೆ ಅವರು ವಿಶೇಷವಾಗಿ ಬೃಂದಾವನಸ್ಥರಾಗಿದ್ದ ದಿನ ವಿಶೇಷವಾಗಿರ್ತಕ್ಕಂಥ ದಿನ ವಿಜಯದಾಸರು ವಿಶೇಷವಾಗಿ ಅಂಥ ವಿಜಯದಾಸರು ಆರಾಧನೆ ನವಮಿ ದಶಮಿ ಏಕಾದಶಿ ಅಂತ ಬರುತ್ತೆ. ಉದಯಕಾಲದಿ ಈ ಪದವ ಪಠಿಸಲು ಮದಡನಾದರೂ ಜ್ಞಾನ ಉದಯವಾಗೋದು ಸಟಗಿದಲ್ಲವೋ ವ್ಯಾಸ ವಿಠಲ ಬಲ್ಲನು ಅಂತ ಹೇಳ್ತಾರೆ ವಿಜಯದಾಸರು ವಿಶೇಷವಾಗಿ ಹೇಳಿರ್ತಕ್ಕಂಥದ್ದು ಇವೆಲ್ಲ. ಅದಕ್ಕೋಸ್ಕರವಾಗಿ ಈ ವಿಜಯದಾಸರ ಆರಾಧನೆ ಪ್ರಯುಕ್ತವಾಗಿ Rayaru ವಿಶೇಷವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವರಾಗ್ತಾರಂತೆ. ವಿಜಯದಾಸರಿಗೆ ಹೇಗೆ ಅನುಗ್ರಹವನ್ನು ಮಾಡಿದ್ರು ಭೃಗು ಋಷಿಗಳನ್ನ ವಿಶೇಷವಾಗಿ ಭೃಗು ಋಷಿಗಳು ಬಂದಾಗ ರಾಘವೇಂದ್ರ ಸ್ವಾಮಿಗಳು ಹೇಗೆ ಉದ್ಧಾರ ಮಾಡೋದು ಅಂತ ಹೇಳಿದ್ರೆ ತಿರುಪತಿ ತಿಮ್ಮಪ್ಪನಂದ್ರೆ, ಯಾಕೆಂದರೆ ಭಗ್ ಭಗವಂತ ಏನಪ್ಪ ಅಂದರೆ ತಿರುಪತಿಯ ತಿಮ್ಮಪ್ಪ mantralaya ದ ರಾಘಪ್ಪ ಅಂತ ಕರೀತಾರೆ. ತಿರುಪತಿಯ ತಿಮ್ಮಪ್ಪ mantralaya ದ ರಾಘಪ್ಪ ಅಂತ ಕರೀತಾರೆ. ಇಂಥ ಮಹಾನುಭಾವರಾಗಿರ್ತಕ್ಕಂಥ ತಿರುಪತಿಗೆ ಹೋಗಿ ವಿಜಯದಾಸರು ಕೂತಿದ್ದಾರೆ. ಆ ಕೂತಾಗ ರಥ ಮುಂದೇ ಹೋಗಲಿಲ್ಲಂಥದ್ದು. ಆಗ ದಾಸಪ್ಪ ಬತ್ತಿಯೇನೋ, ಆ ದಾಸಪ್ಪನ ಕರಿಯೋ ಮುಂದಕ್ಕೆ ಹೋಗುತ್ತೆ ಅಂತ ಆಕಾಶವಾಣಿ ನುಡಿಯುತ್ತಂತ ಆಗಿನ ಕಾಲದಲ್ಲಿ. ಆಗ ಆಕಾಶವಾಣಿ ನುಡಿದಾಗ ದಾಸರನ್ನ ಕರ್ಕೊಂಡೋಗಿ ಆ ರಥವನ್ನು ಎಳೆದಾಗ ವಿಶೇಷವಾಗಿ ಮುಂದೋಯ್ತಂತೆ. ಆಗ ವಿಜಯದಾಸರು ವಿಶೇಷವಾಗಿ ಭೃಗುಋಷಿಗಳು ಅಂತ ಭಗವಂತ ವಿಶೇಷವಾಗಿ ಮೆರೆಸಿದಂತೆ. ಅದೇ ರೀತಿಯಾಗಿ ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ನವಮಿ ದಶಮಿ ಏಕಾದಶಿ ಅಂತ ಬರುತ್ತೆ. ಮೂರು ದಿನಗಳ ಕಾಲ ವಿಶೇಷವಾಗಿರ್ತಕ್ಕಂಥದ್ದು. ಅದೇ ವಿಶೇಷವಾಗಿ ಗುರುವಾರನೇ ಬಂದಿರೋದ್ರಿಂದ ಆ ಗುರುವಾರ ವಿಶೇಷವಾಗಿ ಮೂವತ್ತನೇ ತಾರೀಕು ಮೂವತ್ತೊಂದನೇ ತಾರೀಕು ವಿಶೇಷವಾಗಿರ್ತಕ್ಕಂಥ ದಿನ ಇವೆಲ್ಲ. ಆ ದಿನದಂದು ದೀಪವನ್ನು ದಾನವನ್ನಾಗಿ ಕೊಟ್ಟಾಗ ಆ ದೀಪದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಮ್ಮಲ್ಲಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಯಾವುದು ರುಜುನಗಳು ಇದೆ ಎಲ್ಲವೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತು ನಲ್ಲಿಕಾಯಿ, ಆ ನಲ್ಲಿಕಾಯಿಯನ್ನು ತಂದು ವಿಶೇಷವಾಗಿ ಅದರಲ್ಲಿ ಬತ್ತಿಯ ತುಪ್ಪದ ಬತ್ತಿಯನ್ನು ಹಾಕಿ ಆ ತುಪ್ಪದ ಬತ್ತಿಯನ್ನು ಆರತಿಯನ್ನು ಮಾಡಿ ಭಗವಂತ ವಿಶೇಷ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನಂತೆ.
ಮತ್ತೆ ಅದರಲ್ಲೂ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ದಾಮೋದರನಾಗಿರ್ತಕ್ಕಂಥ ಪರಮಾತ್ಮ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾರಂತೆ. ಧಾತ್ರಿ ವನಗಳು, ಗಾ ಧಾತ್ರಿ ವನ ಅಂತ ಹೇಳಿದ್ರೆ ಕಾರ್ತೀಕ ಮಾಸದಲ್ಲಿ ನಲ್ಲಿಯ ಗಿಡಕ್ಕೆ ಹೋಗಿ ಮದುವೆಯನ್ನು ಮಾಡಿ ಪೂಜೆಯನ್ನು ಮಾಡಿ ಅಲ್ಲಿ ಧಾತ್ರಿ ಹೋಮವನ್ನು ಮಾಡಿ ಸಾವಿರಾರು ಜನಗಳಿಗೆ ಎಷ್ಟು ಜನ ಬರ್ತಾರೆ ಅವರೆಲ್ಲರೂ ಊಟವನ್ನು ಹಾಕ್ತಾರಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುವಾರ ಬಂದಿರತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ರಾಘವೇಂದ್ರ ಸ್ವಾಮಿಗಳು ಇಂತಹ ಧಾತ್ರಿ ವನದಲ್ಲಿ ಕುಳಿತು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ದೀಪವನ್ನು ದಾನವನ್ನಾಗಿ ಕೊಡಿ, ರಾಯರ ಮಠಕ್ಕೆ ದಾನವನ್ನಾಗಿ ತೆಗೆದುಕೊಂಡು ಹೋಗಿ ಕೊಟ್ಟು ಆ ದೀಪವನ್ನು ನೀವೇ ಎಣ್ಣೆಯ ಹಾಕಿ ಹಚ್ಚಿ ಆ ದೀಪವನ್ನು ಕೃಷ್ಣಾರ್ಪಣ ಅಂತೇಳಿ ಬನ್ನಿ. ಅದರಿಂದ ನಿಮ್ಮಲ್ಲಿರ್ತಕ್ಕಂಥ ಏನು ರುಜು ರೋಗಗಳಿದೆ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರ್ತಂತೆ. ಅಂಥ ಭಗವಂತನಾಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರ ಇಂಥ ಗುರುಗಳ ಸೇವೆಯನ್ನು ಯಾರು ಯಾರು ಮಾಡ್ತಾ ಇದ್ದೀರಾ, ಅವರ ಮನೆಯಲ್ಲಿ ಏನೇನು ತೊಂದರೆಗಳಿದೆ ಆ ತೊಂದರೆಗಳೆಲ್ಲ ಕಾರ್ತೀಕ ಮಾಸದ ನವಮಿ ದಶಮಿ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೆ ಹೇಳ್ತಾರೆ ದಾಸರು, ವಿಶೇಷ ವಿಜಯದಾಸರು ವಿಶೇಷವಾಗಿ ಒಂದು ವಿಜಯದಾಸರ ಕವಚ ವಿಶೇಷವಾಗಿರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸಮಸ್ಯೆ ಇದ್ದಾಗ ಈ ಮಂತ್ರವನ್ನು ಪಠಣೆಯನ್ನು ಮಾಡಬೇಕಂತೆ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ ದುರಿತ ತಿಳಿದು ಪರೆವ ವಿಜಯ ಗುರುಗಳೆಂಬನ ದಾಸರಾಯನ ದೈವ ಸೂಸಿ ಪಡೆವನ ದೋಷರಹಿತನ ಸಂತೋಷಭರಿತನ. ಈ ವಿಜಯದಾಸರ ಕವಚವನ್ನು ಇಪ್ಪತ್ನಾಲ್ಕು ಸಂಧಿಗಳಿದೆ. ಆ ಸಂಧಿಗಳನ್ನು ಯಾರು ಪಠಣೆಯನ್ನು ಮಾಡ್ತಾರೆ ಪ್ರತಿದಿನ, ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಯಾರು ಪಠಣೆಯನ್ನು ಮಾಡ್ತಾರೆ, ಕನಕದಾಸ ಮಾಡಿರ್ತಕ್ಕಂಥ ಕೇಶವನಾಮ, ನಮ್ಮದು ಕೇಶವನಾಮ, ಕನಕದಾಸ ಮಾಡಿರ್ತಕ್ಕಂಥ ಕೇಶವನಾಮ ಇಪ್ಪತ್ನಾಲ್ಕು ಕೇಶವನಾಮಗಳಿದೆ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು ದೋಷ ರಾಶಿ ನಾಶ ಮಾಡೋ ಶ್ರೀಶ ಕೇಶವ, ಶರಣು ಒಕ್ಕೆ ನಯ್ಯೆಯನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಇಂಥವೆಲ್ಲವನ್ನು ಸ್ಮರಣೆ ಯಾರು ಮಾಡ್ತಾರೆ ಪ್ರತಿ ಗುರುವಾರದೊತ್ತು? ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳು ಈ ಕೇಶವನಾಮವನ್ನು, ವಿಜಯದಾಸರ ಕವಚವನ್ನು, ರಾಯರ ಸ್ತೋತ್ರವನ್ನು, ಜಯ ಜಯ ವಿಜಯ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ, ಈ ಎಲ್ಲವನ್ನು ಸ್ಮರಣೆ ಯಾರು ಮಾಡ್ತಾರೆ ಅವರು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಂತಹ ಗುರುಗಳ ಸೇವೆಯನ್ನು ಕಾರ್ತೀಕ ಮಾಸದ ಇದೇ ಮೂವತ್ತನೇ ತಾರೀಕು, ಮೂವತ್ತೊಂದನೇ ತಾರೀಕು, ಒಂದನೇ ತಾರೀಕು ಕಾರ್ತೀಕ ಮಾಸದಲ್ಲಿ ಯಾರು ದಾನ ಧರ್ಮಗಳನ್ನೆಲ್ಲವನ್ನು ಮಾಡ್ತಾರೆ, ದೀಪದಾನವನ್ನು ಮಾಡ್ತಾರೆ. ಶುದ್ಧವಾಗಿರ್ತಕ್ಕಂಥ ದಿನ ಶುಕ್ಲ ಪಕ್ಷ. ಆ ಶುಕ್ಲ ಪಕ್ಷದಲ್ಲಿ ವಿಶೇಷವಾಗಿ ಭಗವಂತ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನಂತೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ತಿಕ ಮಾಸದಲ್ಲಿ ದೀಪವನ್ನು ಹಚ್ತೀರಾ? ದೀಪ ಸಂಯೋಜನ ಜ್ಞಾನ ಅಂತ ಹೇಳ್ತಾರೆ ದಾಸರು ಹೇಳ್ತಾರೆ. ಅದಕ್ಕೆ ದೀಪಜ್ಯೋತಿ ಪರಬ್ರಹ್ಮ ದೀಪೇನ ಪರಾಯಣೆ ದೀಪೇನ ಹರಿತೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ ಅಂತ ಹೇಳ್ತಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವ್ರಿಗೆಲ್ಲರಿಗೂ ಭಗವಂತ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರ ಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಅಂತ ಭಗವಂತ ಎಲ್ಲರಿಗೂ ಆರೋಗ್ಯ ಭಾಗ್ಯ ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು. ನಿಮ್ಮ ನಿಮ್ಮ ಸಮಸ್ಯೆಗಳು ಏನೇನಿದೆ ಆ ಸಮಸ್ಯೆಗಳೆಲ್ಲ ಕಾಮೆಂಟ್ ಮುಖಾಂತರವಾಗಿ ಹಾಕಿ, ಆ ಸಮಸ್ಯೆಗೆ ನಮ್ಮ ಗುರುಗಳೇ ನಿಮಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಎಲ್ಲರೂ ರಾಯರ ಅನುಗ್ರಹವನ್ನು ಎಲ್ಲರಿಗೂ ರಾಯರ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।